ಮೀನರಾಶಿಯವರಿಗಾಗಿ ಆಗಸ್ಟ್ 2025ರ ತಿಂಗಳು ನಾನಾ ರೀತಿಯ ಉತ್ತಮ ಪ್ರಭಾವ ಬೀರಬಲ್ಲದು. ವೃತ್ತಿ, ಆರ್ಥಿಕ, ಆರೋಗ್ಯ ಮತ್ತು ವೈಯಕ್ತಿಕ ಜೀವನದ ವಿವಿಧ ಆಯಾಮಗಳಲ್ಲಿ ಯಾವ ರೀತಿಯ ಫಲಿತಾಂಶ ಸಿಗಬಹುದು ಎಂಬುದನ್ನು ಇಲ್ಲಿ ವಿವರಿಸುತ್ತೇವೆ. ಸಾಮಾನ್ಯ ಭವಿಷ್ಯ. ಈ ತಿಂಗಳಿನಲ್ಲಿ ನೀವು ಸಾಕಷ್ಟು ಆತ್ಮವಿಶ್ವಾಸದಿಂದ ಕಾರ್ಯನಿರ್ವಹಿಸುತ್ತೀರಿ. ಗುರಿಗಳನ್ನು ಸಾಧಿಸಲು ಅವಕಾಶಗಳು ಸಿಗಬಹುದು. ಕುಟುಂಬದವರೊಂದಿಗೆ ಜೊತೆ ಉತ್ತಮ ಬಾಂಧವ್ಯವಿದೆ. ತಾಳ್ಮೆಯಿಂದ ನಿರ್ಧಾರ ತೆಗೆದುಕೊಂಡರೆ ಲಾಭವಾಗುತ್ತದೆ. ವೃತ್ತಿ ಮತ್ತು ಉದ್ಯೋಗದಲ್ಲಿ ಉದ್ಯೋಗಸ್ಥರಿಗೆ ಮೇಲಧಿಕಾರಿಗಳಿಂದ ಪ್ರಶಂಸೆ, ಉತ್ತರವಾಹಿ ಕಾರ್ಯಭಾರ ಅಥವಾ ಬದಲಾವಣೆ ಸಾಧ್ಯ. ಹೊಸ ಕೆಲಸ ಹುಡುಕುವವರು ಈ ತಿಂಗಳಿನಲ್ಲಿ ಒಂದು ಒಳ್ಳೆಯ ಅವಕಾಶವನ್ನೇ ಸಿಗಬಹುದು. ಗುತ್ತಿಗೆದಾರರು ಹಾಗೂ ಸ್ವತಂತ್ರ ಉದ್ಯೋಗಿಗಳು ಹೊಸ ಪೇಟೆ ಮತ್ತು ಗ್ರಾಹಕರನ್ನು ಗಳಿಸಬಹುದು. ಹಣಕಾಸು. ಹಣದ ಹರಿವು ಸ್ಥಿರವಾಗಿರುತ್ತದೆ, ಆದರೆ ಅತಿಯಾದ ವೆಚ್ಚದಿಂದ ಎಚ್ಚರ ವಹಿಸಬೇಕು. ಹಳೆಯ ಸಾಲಗಳನ್ನು ತೀರಿಸಲು ಅವಕಾಶ. ಪುಟಿತ್ ಅಥವಾ ಅಸ್ಥಿರ ಹೂಡಿಕೆಗಳ ಬಗ್ಗೆ ಜಾಗರೂಕರಾಗಿ ನಡೆದುಕೊಳ್ಳಿ. ವೈವಾಹಿಕ ಮತ್ತು ಪ್ರೇಮ ಜೀವನದಲ್ಲಿ ದಾಂಪತ್ಯದಲ್ಲಿ ಸಹಜತೆ ಮತ್ತು ನೆಮ್ಮದಿ ಕಾಣಬಹುದು. ಒಬ್ಬರಿಗೆ ಹೊಸ ಪರಿಚಯಗಳಿಂದ ಬಲವಾದ ಸಂಬಂಧ ಆರಂಭವಾಗಬಹುದು. ತಂದೆ ತಾಯಿಯರ ಆಶೀರ್ವಾದದಿಂದ ವೈವಾಹಿಕ ಸಂಬಂಧಗಳ ಕುರಿತು ನಿರ್ಣಯವಾಗಬಹುದು. ಮಾನಸಿಕ ಸ್ಥಿತಿ. ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಧ್ಯಾನ, ಯೋಗ, ಜಪ ಇತ್ಯಾದಿಗಳಿಂದ ಒತ್ತಡ ಕಡಿಮೆಯಾಗಬಹುದು. ಆರೋಗ್ಯದಲ್ಲಿ ಸಾಮಾನ್ಯವಾಗಿ ಆರೋಗ್ಯ ಉತ್ತಮ. ಗಂಟಲು, ಜ್ವರ ಅಥವಾ ಜೀರ್ಣಕ್ರಿಯೆಯ ತೊಂದರೆಯಾಗಬಹುದು. ನೀರು ಹೆಚ್ಚು ಸೇವಿಸುವುದು, ಆಹಾರ ನಿಯಮಿತವಾಗಿಡುವುದು ಲಾಭಕಾರಕವಾಗುತ್ತದೆ. ಶುಭ ದಿನಗಳು ಆಗಸ್ಟ್ 3, 9, 14, 21, 27. ನೀವು ಈ ದಿನಗಳಲ್ಲಿ ಉತ್ತಮ ದಿನಗಳನ್ನು ಕಾಣಬಹುದು. ಎಚ್ಚರಿಕೆಯ ದಿನಗಳು. ಅನವಶ್ಯಕವಾಗಿ ಖರ್ಚುಗಳನ್ನು ತೊಡಗಬೇಡಿ. ದುಡ್ಡು ಹಾಗೂ ಸಮಯ ವ್ಯರ್ಥ ಮಾಡದಿರಿ. ಆಂತರಿಕ ಶಕ್ತಿಗೆ ನಂಬಿಕೆ ಇಟ್ಟುಕೊಳ್ಳಿ. ಉದ್ಯೋಗ ಮತ್ತು ಉದ್ಯಮದಲ್ಲಿ ಕಾರ್ಯಕ್ಷಮತೆ ಹೆಚ್ಚಾಗುತ್ತದೆ. ನಿಮಗೆ ವಹಿಸಲಾದ ಕೆಲಸಗಳಲ್ಲಿ ಗಮನಾರ್ಹ ಸಾಧ್ಯತೆ ಮಾಡುವ ಅವಕಾಶ. ಉತ್ತರವಾಹಿ ಸ್ಥಾನ ಸಿಗುವ ಸಾಧ್ಯತೆ ಇದೆ. ವಿಶೇಷವಾಗಿ ಸರ್ಕಾರ ಅಥವಾ ಖಾಸಗಿ ಕ್ಷೇತ್ರಗಳಲ್ಲಿ ಸೇವೆಯಲ್ಲಿರುವವರಿಗೆ. ಉದ್ಯಮದಲ್ಲಿರುವವರು ಹಳೆಯ ಗ್ರಾಹಕರಿಂದ ಹೊಸ ಆರ್ಡರ್ ಪಡೆಯಬಹುದು. ಸಹೋದ್ಯೋಗಿಗಳೊಂದಿಗೆ ವ್ಯವಹಾರದಲ್ಲೂ ಸಹಕಾರ ಹೆಚ್ಚುತ್ತದೆ. ಹಣಕಾಸಿನ ವಿವರದಲ್ಲಿ ಹುಡುಕಿದ ಹಣ ಬಂದಿತು, ಕೊಂಚ ವಿಳಂಬವಿದ್ದರೂ ಹೂಡಿಕೆಗೆ ಇದು ಸೂಕ್ತ ಸಮಯವಲ್ಲ. ಜೂಜು ಅಥವಾ ಕ್ರಿಪ್ಟೋ ಹಣ ಹಾಕಬೇಡಿ. ಕುಟುಂಬದ ಖರ್ಚುಗಳು ಸ್ವಲ್ಪ ಹೆಚ್ಚಾಗಬಹುದು. ವಿದ್ಯಾಭ್ಯಾಸ ಅಥವಾ ಆರೋಗ್ಯದ ವೆಚ್ಚ. ಆರ್ಥಿಕ ಸಲಹೆಗಾರರ ಸಲಹೆ ಮೇರೆಗೆ ಭದ್ರ ಹೂಡಿಕೆ ಮಾಡುವುದು ಉತ್ತಮ.
ಕುಟುಂಬ ಮತ್ತು ಸಾಮಾಜಿಕ ಜೀವನದಲ್ಲಿ ಕುಟುಂಬದಲ್ಲಿ ಬಿಕ್ಕಟ್ಟು ಸಡಿಲವಾಗುತ್ತದೆ, ದಾಟಗಾರರು ತಗುತ್ತದೆ. ಹಿರಿಯರ ಆಶೀರ್ವಾದದಿಂದ ಕಾರ್ಯಸಿದ್ಧಿ. ಮನೆಗೆ ಸಂಬಂಧಪಟ್ಟ ಹೊಸ ಖರೀದಿಗಳು ಅಥವಾ ವಾಸ್ತು ಬದಲಾವಣೆ ಸಾಧ್ಯ. ಮಕ್ಕಳಿಂದ ಸಂತೋಷದ ಸುದ್ದಿ, ಪರೀಕ್ಷೆಯಲ್ಲಿ ಯಶಸ್ಸು ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆ ಫಲಿತಾಂಶ. ಪ್ರೇಮ ಮತ್ತು ವೈವಾಹಿಕ ಜೀವನದಲ್ಲಿ ಪ್ರೇಮಿಗಳ ಮಧ್ಯ ಪುನಃ ಸಂಬಂಧ ಪುಟಿದೇಳುವ ಸಾಧ್ಯತೆ. ವಿಳಂಬವಾದಿದ್ದ ಮದುವೆ ಚರ್ಚೆಗಳು ಪೂರ್ಣವಾಗುವುದು. ದಾಂಪತ್ಯ ಜೀವನದಲ್ಲಿ ಸಹಾನುಭೂತಿ, ನಂಬಿಕೆ ಹೆಚ್ಚಾದರೆ ಉತ್ತಮ ಸಂಬಂಧ. ತಮ್ಮ ಭಾವನೆಗಳನ್ನು ಸಹಜವಾಗಿ ವ್ಯಕ್ತಪಡಿಸುವ ಅಭ್ಯಾಸ ಬೆಳೆಸುವುದು ಬೇಕು. ಧರ್ಮ, ಶ್ರದ್ಧೆ ಮತ್ತು ಯಾತ್ರೆಯಲ್ಲಿ ದೇವಾಲಯ ಯಾತ್ರೆ ಅಥವಾ ತೀರ್ಥಯಾತ್ರೆಯ ಯೋಗ ಬರುತ್ತದೆ. ಪವಾಡದ ಮಯ ಅನುಭವಗಳು, ಕನಸು ಅಥವಾ ಪೂಜೆಯ ಸಮಯದಲ್ಲಿ ತಾಯಿ ದೇವಿಯ ಆರಾಧನೆ ವಿಶೇಷ ಫಲ ನೀಡಬಹುದು. ದಿನ ನಿತ್ಯದ ಪೂಜೆಯಲ್ಲಿ ಗಾಯತ್ರಿ ಮಂತ್ರ, ದತ್ತಾತ್ರೇಯ ಸ್ತೋತ್ರ ಅಥವಾ ಸುಬ್ರಹ್ಮಣ್ಯ ಸ್ತೋತ್ರ ಜಪ ಫಲಕಾರಿಯಾಗುತ್ತದೆ. ಶಕ್ತಿವರ್ಧನ ಪರಿಹಾರಗಳು: ಸೋಮವಾರ ಓಂ ನಮಃ ಶಿವಾಯ ಎಂದು 108 ಬಾರಿ ಪಠಣೆ ಮಾಡಿ. ಗುರುವಾರ ತುಳಸಿ ಗಿಡಕ್ಕೆ ನೀರು ಹಾಕುವುದು. ಮಂಗಳವಾರ ಅನ್ನದಾನ ಅಥವಾ ಹುಣ್ಣಿಮೆ ಹಣ್ಣಿನ ದಾನ ಮಾಡುವುದು ತುಂಬ ಒಳ್ಳೆಯದು. ಮೀನರಾಶಿ ಬೀಜ ಮಂತ್ರ ಓಂ ಹಂ ವಾಂ ಶಂ ಶಂ ಮೀನಾಯ ನಮಃ ಎಂದು ದಿನದ ಬೆಳಿಗ್ಗೆ 11 ಬಾರಿ ಜಪ ಮಾಡಿ. ಅಪಾಯಕರ ಸೂಚನೆಗಳು: ಸ್ನೇಹಿತರಿಂದ ಮೋಸವಾಗುವ ಸಾಧ್ಯತೆ ಇದೆ. ಹಣದ ವಿಷಯದಲ್ಲಿ ಜಾಗರೂಕರಾಗಿರಿ. ಹಳೆಯ ಬಾಧೆಗಳು ಮತ್ತು ಚುರುಕಾಗಬಹುದು. ಭಾವನಾತ್ಮಕವಾಗಿ ನಿಲ್ಲಲು ಯತ್ನಿಸಿ. ವಾಹನ ಚಾಲನೆ ವೇಳೆ ಎಚ್ಚರಿಕೆ ಅಗತ್ಯ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಈ ತಿಂಗಳು ಆಂತರಿಕ ಶಕ್ತಿ, ಧೈರ್ಯ ಮತ್ತು ಸದಾ ಪ್ರಜ್ಞೆಯಿಂದ ನುಡಿದರೆ ನೀವು ಯಶಸ್ಸಿನ ಹಾದಿಯಲ್ಲಿ ಮುನ್ನಡೆಯಬಹುದು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಮುಂದೆ ಯಾವ ರಾಶಿಯ ಬಗ್ಗೆ ಯಾವ ತಿಂಗಳಲ್ಲಿ ವಿಡಿಯೋ ಮಾಡಬೇಕೆಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ.